ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಯಾರಿಗೂ ಕೊಟ್ಟಿಲ್ಲ, ಬರೀ ಸುಳ್ಳು ಹೇಳ್ತಾರೆ. ಕೊಟ್ಟಿದ್ರೆ ನನಗೆ ಇದಾಗ್ತಿತ್ತು ಸರ್. ನಾನೇ ಸುಮ್ಮನೆ ನಿಂತ್ಕೊಂಡಿದ್ದೆ, ಹಳ್ಳಿಗೆ ಹೋಗ್ತಿದ್ದೆ. ಇವತ್ತು ಗಿಜಿಹಳ್ಳಿ ಪಂಚಾಯತಿ ಇದಕ್ಕೆ ಹೋಗ್ಬೇಕಾಯ್ತು. ಬೀಗ ತೆಕ್ಕೊಡಿ, ಪಾಂಪ್ಲೆಟ್ ಸಿಕ್ಕಂತಿದ್ರೆ ಅದಕ್ಕೂ ತೆಕ್ಕೊಡ್ತಿಲ್ಲ. ನೋಡಪ್ಪ, ಹಿಂಗೆ ಹೆಂಗ್ ಮಾಡೋದು ಕೆಲಸನ?
ಅವರೇ ಹೇಳಿದ್ ನಮಗೆ, ರೂಮ್ ಕೊಟ್ಟಿದೀವಿ ಅವ್ರಿಗೆ ಕೆಳಗಡೆ.
ಕೊಟ್ಟಿಲ್ಲ ಅಣ್ಣ.
ರೂಮ್ ಕೊಟ್ಟಿದೀವಿ, ಅವ್ರು ಹೋಗ್ತಿಲ್ಲ ಅಂತ.
ಕೊಟ್ಟಿಲ್ಲ.
ನೀವು ಸುಳ್ಳು ಹೇಳ್ತೀರಾ ಇಲ್ಲ ಅವ್ರು ಸುಳ್ಳು ಹೇಳ್ತಾರೆ?
ಬೇಕಾದ್ರೆ ನೋಡ್ ಬನ್ನಿ. ಬೇಕಾದ್ರೆ ಆ ಬ- ಬೀಗ ತೆಗ್ಸಿ. ನಾ ಅಲ್ಲಿ ಕಂಪ್ಯೂಟರ್ ಇದ್ದವು, ನನ್ನ ಪಾಂಪ್ಲೆಟ್ಸ್ ಎಲ್ಲ ಅಲ್ಲಿದ್ದಾವೋ ಇಲ್ಲಿದ್ದಾವೋ, ಎಲ್ಲಿ ಯಾರು ರೂಮ್ ಕೊಟ್ಟಿದ್ದಾರೆ, ಯಾರು ರೂಮ್ ಆಗಿದ್ದಾವೆ ನೋಡಿ. ನಾನು ಸುಳ್ಳು ಹೇಳಿಲ್ಲ. ರೂಮು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಇದು ಕೊಟ್ಟಿದ್ದಕ್ಕೆ ಬೀಗ ಹಾಕಿ ಕೂತಾರೆ.
ಕೆಲಸ ಮಾಡಲು ಬಿಡದೆ ಕಚೇರಿಗೆ ಬೀಗ ಹಾಕಿಸಿದ ತಾಲೂಕು ಪಂಚಾಯಿತಿ ಅರಸೀಕೆರೆ ಇಒ. ಐ.ಇ.ಸಿ ಕೋ ಆರ್ಡಿನೇಟರ್ಗೆ ಇಒ ಸತೀಶ್ ರಿಂದ ಮಾನಸಿಕ ಕಿರುಕುಳ. ಕಚೇರಿಗೆ ಬಂದ ಹೊರಗುತ್ತಿಗೆ ನೌಕರರಿಗೆ ಏಯ್ ಹೊರಗೆ ನಡಿ ಎಂದು ಗದರಿದ ಕಾರ್ಯನಿರ್ವಾಹಕ ಅಧಿಕಾರಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ಹೊರಗುತ್ತಿಗೆ ಆಧಾರದಲ್ಲಿ ನೇಮಕವಾಗಿರುವ ಐ.ಇ.ಸಿ ಕೋ ಆರ್ಡಿನೇಟರ್ ಅವರಿಗೆ ಕರ್ತವ್ಯ ನಿರ್ವಹಿಸಲು ಅರಸೀಕೆರೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಅವರು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಸುನೀತಾ ಆರೋಪಿಸಿದ್ದಾರೆ. ಅರಸೀಕೆರೆ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಬಗ್ಗೆ ಶಿಕ್ಷಣ, ಮಾಹಿತಿ ಹಾಗೂ ಫಲಾನುಭವಿಗಳ ಜೊತೆಗೆ ಸಂವಹನ ನಡೆಸುವ ಉದ್ದೇಶದಿಂದ ಹೊರಗುತ್ತಿಗೆ ಆಧಾರದಲ್ಲಿ ನೇಮಕಗೊಂಡಿರುವ ಐ.ಇ.ಸಿ ಕೋ ಆರ್ಡಿನೇಟರ್ ಸುನೀತಾ ಅವರಿಗೆ ಅರಸೀಕೆರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಕರ್ತವ್ಯ ನಿರ್ವಹಿಸಲು ನಿಗದಿತ ಕೊಠಡಿ ವ್ಯವಸ್ಥೆ ಮಾಡದೆ ಆಗಿಂದಾಗ್ಗೆ ಒಂದು ಕೊಠಡಿಯಿಂದ ಮತ್ತೊಂದು ಕೊಠಡಿಗೆ ಬದಲಾಯಿಸುತ್ತಿದ್ದು, ಇತ್ತೀಚೆಗೆ ಮೂರ್ನಾಲ್ಕು ಬಾರಿ ಕೊಠಡಿಗೂ ಸಹ ಬೀಗ ಹಾಕಿಸಿ ತೊಂದರೆ ನೀಡುತ್ತಿದ್ದಾರೆ ಎಂದು ಐ.ಇ.ಸಿ ಕೋ ಆರ್ಡಿನೇಟರ್ ಸುನೀತಾ ಆರೋಪಿಸಿದ್ದಾರೆ. ಇಷ್ಟೇ ಅಲ್ಲದೆ ಕೊಠಡಿ ಬೀಗ ಹಾಕಿಸಿರುವ ಬಗ್ಗೆ ಇ ಒ ಅವರನ್ನು ಕೇಳಲು ಹೋದ ಸಂದರ್ಭದಲ್ಲಿ ಕಚೇರಿ ಒಳಗೂ ಬಿಡದೆ ಕಚೇರಿ ಒಳಗೂ ಬಿಡದೆ ಏಯ್ ಎಂದೆಲ್ಲ ಸಂಬೋಧನೆ ಮಾಡಿ ಮಹಿಳೆ ಎಂಬುದನ್ನು ಲೆಕ್ಕಿಸದೆ ಬಾಯಿಗೆ ಬಂದಂತೆ ಮಾತನಾಡುತ್ತಾರೆ. ಇನ್ನು ಐ.ಇ.ಸಿ ಕೋ ಆರ್ಡಿನೇಟರ್ ಅವರಿಗೆ ನಿಗದಿಯಾಗಿದ್ದ ಕೆಲಸಗಳನ್ನು ಸಹ ಬೇಕಂತಲೇ ಬೇರೆಯವರಿಗೆ ನಿಯೋಜನೆ ಮಾಡಿ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ತಾಲೂಕಿಗೆ ಓರ್ವ ಐ.ಇ.ಸಿ ಕೋ ಆರ್ಡಿನೇಟರ್ ಮಾತ್ರ ಇದ್ದು, ನಲವತ್ತೈದು ಪಂಚಾಯಿತಿ ವ್ಯಾಪ್ತಿಯಲ್ಲಿಯೂ ಸಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಕೆಲಸವನ್ನು ಸಹ ಒಬ್ಬರೇ ನಿರ್ವಹಿಸುತ್ತಿದ್ದು, ಬೇಕಂತಲೇ ಇ ಒ ಅವರು ಮಾನಸಿಕವಾಗಿ ಕಿರುಕುಳ ನೀಡಿ ಕೆಲಸ ನಿರ್ವಹಿಸಲು ಅವಕಾಶವನ್ನೇ ನೀಡುತ್ತಿಲ್ಲ. ಅಷ್ಟೇ ಅಲ್ಲದೆ ಬೇರೆ ಬೇರೆ ಸಿಬ್ಬಂದಿಗಳಿಂದಲೂ ಸಹ ವಿನಾಕಾರಣ ಚುಚ್ಚು ಮಾತುಗಳಿಂದ ನಿಂದಿಸುತ್ತಾರೆ ಎಂದು ಸುನೀತಾ ಆರೋಪಿಸಿದ್ದಾರೆ. ಈ ರೀತಿ ಮಾನಸಿಕವಾಗಿ ತೊಂದರೆ ನೀಡುತ್ತಿರುವ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಅವರ ವಿರುದ್ಧ ಸಂಬಂಧಪಟ್ಟ ಇಲಾಖೆಯ ಉನ್ನತಾಧಿಕಾರಿಗಳು ಗಮನ ಹರಿಸಿ ಕಾನೂನಾತ್ಮಕವಾಗಿ ಕಾರ್ಯನಿರ್ವಹಿಸಲು ಒಂದು ನಿರ್ದಿಷ್ಟ ಕೊಠಡಿ ನೀಡಬೇಕು. ನಮಗೆ ಯೋಜನೆಯಾಗಿರುವ ನಮಗೆ ನಿಯೋಜನೆಯಾಗಿರುವ ಕೆಲಸವನ್ನು ನಿರ್ವಹಿಸಲು ಅವಕಾಶ ನೀಡುವಂತೆ ಅವಕಾಶ ಕಲ್ಪಿಸಿಕೊಡುವಂತೆ ಐ.ಇ.ಸಿ ಕೋಆರ್ಡಿನೇಟರ್ ಸುನೀತಾ ಮನವಿ ಮಾಡಿದ್ದಾರೆ.
ಬೀಗ ತೆಗ್ಸಿ ನಾ ಅಲ್ಲಿ ಕಂಪ್ಯೂಟರ್ ಇದ್ದವು, ನನ್ನ ಪಾಂಪ್ಲೆಂಟ್ಸ್ ಎಲ್ಲ ಅಲ್ಲಿದ್ದಾವೋ ಇಲ್ಲಿದ್ದಾವೋ, ಎಲ್ಲಿ ಯಾರು ರೂಮ್ ಕೊಟ್ಟಿದ್ದಾರೆ, ಯಾರು ರೂಮ್ ಆಗಿದೆ ನೋಡಿ. ನಾನು ಸುಳ್ಳು ಹೇಳಿಲ್ಲ. ರೂಮು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಇದು ಕೊಟ್ಟಿದ್ದಕ್ಕೆ ಬೀಗ ಹಾಕಿ ಕೂತಾರೆ.
ಅರಸೀಕೆರೆ ತಾಲೂಕು ಪಂಚಾಯತಿಯಲ್ಲಿ I E C ಸಂಯೋಜಕರಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನಂದು ಕೆ ಪಾರ್ಟ್ ಆಫ್ ಕೆಲಸ ಏನಪ್ಪಾ ಅಂದ್ರೆ ಜಾಬ್ ಚಾರ್ಟ್, ನಾನು ಫೈಲ್ಗಳನ್ನ ನೋಡೋದು, ಮತ್ತೆ ಸೆವೆನ್ ರಿಜಿಸ್ಟರ್ ನೋಡೋದು, ಮತ್ತೆ ಅವುಗಳನ್ನ ಬರ್ಸೋದು, ಮತ್ತೆ ನರೇಗಾ ಕಾರ್ಯಕ್ರಮದ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಮೂಡ್ಸೋದು, ಇದು ನನ್ನ ಕರ್ತವ್ಯ ಇರುತ್ತೆ. ಇದೆಲ್ಲ ಕಾರ್ಯಕ್ರಮ ಮಾಡಕ್ಕೂ ನಾನು ಹಳ್ಳಿಗೆ ಹೋಗಕ್ಕೆ ಅಂತ ಹೋಗ್ ಪ್ರತಿ ಸಲನೂ ಹೋಗ್ತಾರೆ. ಈಗ ಹದಿನೈದು ವರ್ಷದಿಂದಾನೇ ಇದೇ ಕೆಲಸ ಮಾಡ್ತಾ ಇದ್ದೀನಿ. ಯಾವ ಇಒಗಳು ಬಂದ್ರು ನನಗೆ ಈ ತರ ಮಾನಸಿಕವಾಗಿ ತೊಂದರೆ ಕೊಟ್ಟಿರ್ಲಿಲ್ಲ. ಇವರು ಒಳಗೋದ್ರೆ ಏಯ್ ಹೋಗಮ್ಮ ಅಂತ ಅಂತಾರೆ, ಏಕವಚನದಲ್ಲಿ ಸಂಬೋಧಿಸ್ತಾರೆ. ಹಂಗಾಗಿ ನಮಗೆ ಸ್ತ್ರೀಯರು ಇಲ್ಲಿ ಕೆಲಸ ಮಾಡೋದೇ ಕಷ್ಟ ಆಗಿದೆ. ನಮಗೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಮಾಡಲ್ಲ, ಏಯ್ ಹೋಗು ಆಚೆ ಕಡೆ ಅಂತಾರೆ, ಏಕವಚನದಲ್ಲಿ ಅಂತಾರೆ. ನಾವ್ ಹೆಂಗ್ ಕೆಲಸ ಮಾಡೋದು? ಮತ್ತೆ ರೂಮ್ ಅಲಾಟ್ ಮಾಡಿದೀನಿ ಅಂತ ಪತ್ರಕರ್ತರಿಗೆ ಹೇಳ್ತಾರೆ. ಯಾವುದೇ ರೂಮ್ ಅಲಾಟ್ ಮಾಡ್ಕೊಟ್ಟಿಲ್ಲ, ಏನಿಲ್ಲ. ಅಲ್ಲೇ ಇದೆ ಪಾಂಪ್ಲೆಂಟ್ಸ್, ನನ್ನ ಬುಕ್ಸ್, ಸೆವೆನ್ ರಿಜಿಸ್ಟರ್, ಜಾಬ್ ಕಾರ್ಡ್ಗಳು, ಅಲ್ಲೇ ಇವರಿಗೆ ಹ್ಯಾಂಡಿಕ್ಯಾಪ್ಟಿಗೆ ಕೂಡ ಜಾಬ್ ಕಾರ್ಡ್ಗಳು ಎಲ್ಲ ಅಲ್ಲೇ ಇದಾವೆ. ಯಾವುದೇ ಶಿಫ್ಟ್ ಮಾಡ್ಕೊಟ್ಟಿಲ್ಲ. ಬರೀ ಸುಳ್ಳು ಮಾಹಿತಿ ಕೊಟ್ಟು ನಮಗೆ ಟಾರ್ಚರ್ ಕೊಡ್ತಾರೆ ಸರ್. ನಾವ್ ಹೆಂಗ್ ಕೆಲಸ ಮಾಡೋದು? ನಾನು ಇವತ್ತು ಗೀಜಿಹಳ್ಳಿಗೆ, ಮುರುಂಡಿಗೆ ಮತ್ತೆ ಹಾರ್ನಹಳ್ಳಿ ಪಂಚಾಯತಿಗೆ ಹೋಗಳಿದ್ದೆ. ಬೆಳಗ್ಗೆ ಪಾಂಪ್ಲೆಂಟ್ಸ್ ತಾಣಕ್ ಹೋದಾಗ ಬೀಗ ತೆಗೀರಿ ಅಂದ್ರೆ ಅಟೆಂಡರ್ ತೆಗೀಲಿಲ್ಲ, ಇವ ತೆಗಿಬೇಡಿ ಅಂತ ಹೇಳಿದಾರೆ ಅಂದ್ರು. ಆಮೇಲೆ ನೆಕ್ಸ್ಟ್ ತೆಗಿಬೇಡ್ರಿ ಅಂತ ಹೇಳಿದಾರೆ ಅಂದ್ರು. ಆಮೇಲೆ ಕಡೆಗೆ ನಾನು ಅಲ್ಲಿ ಒಳಗ್ ಹೋಗಿ ಕೇಳೋಣ ಅಂತ ಹೋಗೋದಕ್ಕೆ ಒಳಕ್ಕೂ ಬಿಡ್ಬೇಡ ಅಂತ ಹೇಳಿದಾರೆ ಅಂತ ಅಂದ್ರು ಸರ್. ನಾವೀಗ ಈಗ ಈಗೆಲ್ಲ ಆದಾಗ ನಾವು ಕೆಲಸ ಮಾಡೋದು ತುಂಬಾ ತೊಂದರೆ ಆಗುತ್ತೆ ಸರ್ ಲೇಡೀಸ್ ಇಲ್ಲಿ.